ಅಣ್ಣ ನಮಸ್ಕಾರ ಅಣ್ಣ.
ಏನು ರತ್ನಮ್ಮ, ಏನು ತುಂಬ ದಿನದಿಂದ ಕೆಲಸಕ್ಕೆ ಬರಲಿಲ್ಲ?
ಅಯ್ಯೋ ಅಣ್ಣವರೇ, ಊರ್ಗ್ ಹೊಂಟೋಗಿದ್ದೆ ನಾನು, ಅದಕ್ಕೆ ಬರಲಿಲ್ಲ ಅಣ್ಣ. ನಾಳೆಯಿಂದ ಬರ್ತೀನಿ.
ಹಾಂ, ನಾಳೆಯಿಂದ ಬರ್ತೀಯಾ? ನೋಡಮ್ಮ, ಏನು ಬರೋದು ಬೇಡ ಕೆಲಸಕ್ಕೆ. ನಿಂದು ಏನು ಬ್ಯಾಲೆನ್ಸ್ ಇದೆ ನೀನು ಇಸ್ಕೊಬಿಡು, ಆಯಿತಾ?
ಅಯ್ಯೋ ಯಾಕ್ರಣ್ಣ, ಯಾಕೆ ಬೇರೆಯವ್ರ ಕೆಲಸ ಸೇರ್ಸ್ಕೊಬಿಟ್ರಾ?
ಇಲ್ಲ ರತ್ನಮ್ಮ, ಮದುವೆ ಅದೇ.
ಹಾಂ, ಕಾವ್ಯವ್ರ ಮದುವೆ ಆದ್ರೆ ಹೆಂಗ ಬಿಡಿ, ಒಳ್ಳೇದಾಲಿ. ಮಾತಾಡ್ಸ್ಕೊ ಬರ್ತೀನಿ ತಡೀರಿ.
ಅಯ್ಯೋ ಕಾವೇನಲ್ಲ, ಅಯ್ಯೋ ರತ್ನಮ್ಮ, ರತ್ನಮ್ಮ,
ಕಾವ್ಯವ್ವ, ಕಾವ್ಯವ್ವ, ಯಾವ ಕಾವ್ಯ? ಅವರೇ ಕಾವ್ಯವರು ಎಲ್ಲಿದ್ದರು? ಕಾವ್ಯ, ಏ ಕಾವ್ಯವರು ನೀವ್ಯಾರು ಸರಿ? ಕಾವ್ಯವರು ಗೊತ್ತಿಲ್ವಾ? ಅರುಣಪ್ಪರ ಎಂಟಿ. ಏನು ಹೇಳ್ತಾ ಇದ್ದೀರಿ?
ರತ್ನಮ್ಮ,
ಯಾರು ಇವರು? ನಿಮ್ಮ ನಾದ್ನಿಯವರ? ಕಾವ್ಯವ್ರ ತಂಗಿ.
ರತ್ನಮ್ಮ, ನೀನು ಹೋಗು, ನೀನು
ಅರುಣಣ್ಣ ಅದಕ್ಕೆ ಓ ಬಿಡಿ, ನಾವು ಯಾವತ್ತೂ ಮನೆ ಕೆಲಸದವ್ರಂಗಿದ್ವಾ, ಮನೆ ಚಂದಂಗಿದ್ದು. ಕಾವ್ಯವ್ರು ಎಲ್ಲಿದ್ದರು?
ಇವಾಗ ಹೋಗು ಇಲ್ಲಿಂದ.
ಸರಿ ಬಿಡಿ, ಆಯ್ತು ಅಣ್ಣ, ನಾಳೆಯಿಂದ ಕೆಲ್ಸಕ್ಕೆ ಬರೋದು ಬೇಡವಾ?
ಎಷ್ಟು ಬ್ಯಾಲೆನ್ಸ್ ಕೊಡಬೇಕು ನಿನಗೆ?
ಒಂದು ವಾರದ ಕೊಡಬೇಕು.
ಇವಾಗಲೇ ಕೊಡ್ತೀನಿ ಬಾ, ಮೊದಲು ಹೋಗು ನೀನು.
ಅಲ್ಲ ಅರುಣಣ್ಣ, ಅದೇ ಕಣ, ಯಾಕೆ ಆಗಿಂದ ಕಾವ್ಯವನಿಗೆ ನಾನೇ ತಾನೇ ಸಹಾಯ ಮಾಡ್ತಿದ್ದೆ ಕೆಲಸದಲ್ಲಿ, ಈಗ ಬೇಡ ಅಂದ್ಬಿಟ್ಟು ಬೇರೆ ತಗೊಬಿಟ್ಟಿದಾರ.
ನೋಡ್ರತ್ತಮ್ಮ, ನೀನು ಇವಾಗ ಹೋಗು ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ನಿನ್ನ ಬ್ಯಾಲೆನ್ಸ್ ಏನಿದೆ ಕೊಡ್ತೀನಿ, ಹೋಗು.
ಯಾಕೋ ಬಿಡಿ, ಎಲ್ಲ ಕಾವ್ಯವನ್ನು ನೀವು ಜಗಳಾಡ್ಕೊಬಿಟ್ಟಿರ್ಬೇಕು, ಅದಕ್ಕೆಲ್ಲ ಬೇಜಾರಲ್ಲಿದ್ದೀರಿ ಬಿಡಿ ಅಣ್ಣ, ಆಯಿತು. ಏನೋ ಒಂದೇ ಏರಿಯಾದಲ್ಲಿ ಜೊತೆ ಅಕ್ಕಪಕ್ಕದ ಮನೇಲಿ ಅನ್ಕೊಂಡು ಯಾಕೋ ಕೆಲಸ ಹತ್ರದಲ್ಲಿ ಆಯಿತು ಅನ್ಕೊಂಡಿದ್ದೆ. ಸರಿ ಬಿಡಿ ಅರುಣಣ್ಣ.
ಇವಾಗ ಅಧಿಕ ಪ್ರಸಂಗ ಥರ ಆಡೋದು ಬೇಡ ನೀನು. ಮೊದಲು ನೀನು ದುಡ್ಡು ಕೊಡ್ತೀನಿ ಬಾ, ಹೋಗು.
ಓಹೋ, ಕಾವ್ಯ ಅಂದರೆ ಯಾರು? ಏನೋ ಅದೇ, ಅದಕ್ಕೆ ನನ್ನ ಕಂಡ್ರೆ ಹಿಂಗೆ ಆಡೋದು. ಇರಲಿ ಇರಲಿ.
ಇವರೇ
ಓಹೋ, ಏನು ಅವರೇ ಇವರೇ? ಓ, ಹೆಸ್ರು ಹೇಳಕ್ಕೆ ನೆನಕ ಯಾರು ಕಾವ್ಯನಾ ಇಲ್ಲ ಭವ್ಯನಾ ದಿವ್ಯನಾ ಸೌಮ್ಯನ ಅಂತ ಕನ್ಫ್ಯೂಸಾ? ಸೌಮ್ಯಕಂತ ಹೇಳಿ.
ನೋಡು, ಅತಿಯಾಗಿ ಆಡ್ಬೇಡ ನೀನು. ಏನಿವಾಗ?
ಏನೂ ಇಲ್ಲ. ಕಾವ್ಯ ಯಾರು?
ಯಾರಾದರೆ ನಿನಗೇನು ನಿನಗೇನು?
ಸರಿ ಬಿಡಿ, ಆಯಿತು, ನಾನು ಕೇಳೋದಿಲ್ಲ. ಯಾವತ್ತಿದ್ರು ಡೈವರ್ಸ್ ಕೊಡ್ತೀರಿ, ನಾನು ಹೋಯ್ತೀನಿ ಅನ್ನೋದು ಗೊತ್ತು ತಾನೆ. ನೀವು ಫಸ್ಟ್ ನೈಟಲ್ಲಿ ಒಂದು ಹುಡುಗಿ ನನಗೆ ಪ್ರೀತಿಸ್ತೇನೆ ಅಂದರೆ ಸುಮ್ಮನಂಗಂತಾರೆ, ಮದುವೆ ಇಷ್ಟ ಇಲ್ಲ ಅದಕ್ಕೆ ಅನ್ಕೊಂಡಿದ್ದೆ. ಈಗ ಗೊತ್ತಾಯ್ತು ನಿಮ್ಮ ನಿಜವಾದ ಬಣ್ಣ. ಯಾರು ಕಾವ್ಯ?
ನೋಡು, ಆ ಯಮ್ಮನಿಗೆ ಸರಿಯಾಗಿ ತಲೆ ಸರಿ ಇಲ್ಲ ಅವಳಿಗೆ, ಅವಳು ಏನೇನೋ ಮಾತಾಡ್ತಾಳೆ. ಅದಕ್ಕೆ ಅವಳ ಮಾತು ನಿಜ ಮಾಡ್ಕೊಂಡು ನೀನು ನನ್ನ ಡೌಟ್ ಬರ್ತಾ ಇದೆಯಾ?
ಕಳ್ಳನ ಮನ್ಸು ಸುಳ್ಳುಳಿಗೆ ಅಂತ ನೀವು ಮಾತಾಡೋದ್ರಲ್ಲೇ ಗೊತ್ತಾಯ್ತದೆ. ನೀವು ನಾನೇ ಸುಳ್ಳು ಹೇಳನೆ, ನಾನೇ ಕಣ್ಮನ ಪಡನೆ ಹೇಳಿ ನೀವಮ್ಮ.
ನೋಡು, ಹೇಳ್ತಾ ಇದ್ದೀನಿ ಅಲ್ವಾ, ಇಲ್ದೇ ಹೋದ್ರೆ ನಾನು ನನ್ನ ಮೈ ಮೇಲೆ ಹಾಕೊಳ್ಳೋಕೆ ನಂಗೆ ಇಷ್ಟಪಡಲ್ಲ. ನನಗೆ ಯಾವ ಕಾವ್ಯನೂ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ. ಸುಮ್ಮನೆ ಅತಿಯಾಗಿ ಆಡ್ಬೇಡ ನೀನು.
ಮತ್ತೆ ಆಡ್ತಿರೋದು ನಾನಲ್ಲ ನೀವು.
ಏಯ್, ಏನೇ ಏನು ಏನು ಜಾಸ್ತಿ ಬಾಲ ವಿಚಿತ್ರ ಇದೆಯಾ? ಇವೆಲ್ಲ ನನ್ನ ಹತ್ರ ನಡೆಯಲ್ಲ.
ಆಯ್ತು ಆಯ್ತು ಬಿಡಪ್ಪ, ಆಯ್ತು ಬಿಡು.
ಸರಿ ಸರಿ ಆಯಿತು, ನಂಬ್ರಷ್ಟು ಬಿಟ್ರಷ್ಟು, ನನಗೇನು ಅವಶ್ಯಕತೆ ಇಲ್ಲ.
ಆಯಿತು, ನನಗೂ ಅವಶ್ಯಕತೆ ಇಲ್ಲ ಬಿಡಿ.
ಮತ್ತೆ ಏನಕ್ಕೆ ಮಾತಾಡ್ತಾ ಇದ್ದೀನಿ ನೀನು?
ನೀವು ಮಾತಾಡ್ತಾ ನಿಂತಿರೋದು ನಾನಲ್ಲ.
ಸರಿ ಬಿಡು, ಹೋಗ್ತಾ ಇದ್ದೀನಿ ಕೆಲಸಕ್ಕೆ ನಾನು.
ಕೆಲಸಕ್ಕಾರೆ ಹೋಗಿ, ಎಲ್ಲರೂ ಹೋಗಿ, ನನಗೇನು ಹೇಳ್ಬೇಡಿ ನೀವು.
ಥೂ, ಏನು ಈ ರತ್ನಮ್ಮ ಬಂದು ಒಂದೇ ಗಳಿಗೆ ಜಗಳ ತಂದು ಮಾಡ್ಬೋದಲ್ಲ.
ಯಾರಿದು ಪತ್ತೆ ಎತ್ತನೇಬೇಕು.
ಕಾವ್ಯ ಪ್ಲೀಸ್ ಸಾರಿ ಆಯಿತಾ? ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು?
ನೋಡು, ನನ್ನ ಹತ್ರ ಮಾತಾಡಬೇಡ ನೀನು, ನಿನ್ನ ಜೊತೆ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ.
ಯಾಕೆ ಡಾರ್ಲಿಂಗ್, ಯಾಕೆ ಹಿಂಗೆ ಆಡ್ತಾ ಇದೀಯಾ? ಬೇಬಿ ಪ್ಲೀಸ್ ಅರ್ಥ ಮಾಡ್ಕೋ, ನಾನು ಏನಕ್ಕೆ ಹೋಗಿದೆ ಅಂತ ಅರ್ಥ ಮಾಡ್ಕೋ ನೀನು.
ನೋಡು ಅರುಣ್, ನಾನೇನು ಬಕ್ರ ಅಲ್ಲ ನಾನು. ನಿನ್ನ ಆಡೋ ನಾಟಕಗಳೆಲ್ಲ ನಂಬ್ಕೊ ಕೂತ್ಕೊಳ್ಳೋಕ್ಕೆ ನಾನು ಏನು ಅನ್ಕೊಂಡಿದ್ಯಾ? ಲೂಸ್ ಅನ್ಕೊಂಡಿದ್ಯಾ ನೀನು ನನ್ನ? ಏನೋ ಅನ್ಕೊಂಡಿದ್ಯಾ ನೀನು? ಛೇ, ನೀನು ಈ ಥರದವನು ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅರುಣ್. ಥೂ, ನಿಜ ನಾನು ನನಗೋಸ್ಕರ ಪ್ರಾಣನೇ ಕೊಡ್ತೀಯಾ ಅಂತ ಅಂದ್ಕೊಂಡೆ, ಅದು ಸುಳ್ಳು, ನನ್ನ ಭ್ರಮೆ ಅಂತ ಇವಾಗ ಅರ್ಥ ಆಗ್ತಾ ಇದೆ ನನಗೆ.
ಯಾವಾಗಲೂ ಕೈ ಕುಯ್ಕೊಳ್ತೀನಿ ಅಂತ ಹೇಳೋದು ನೀನು ಇರ್ತಿದ್ದೆ. ಇವತ್ತು ಕೈ ಕುಯ್ಕೊಂಡು ಗಾಯ ಮಾಡಿಕೊಂಡ್ರು ನೀನು ನಾನು ತಿರುಗಿ ನೋಡ್ತಾ ಇಲ್ಲ ಅಂದರೆ ನೀನು ಎಷ್ಟರ ಮಟ್ಟಿಗೆ ನಾನು ಇಷ್ಟಪಡ್ತಾ ಇದೀಯಾ ಅಂತ ಅದರಲ್ಲೇ ಗೊತ್ತಾಗ್ತಾ ಇದೆ. ಬೇಡ ಬಿಡು ಅರುಣ್, ಬೇಡ ಬಿಡು. ಯಾಗೂ ಹೊಸ ಹೆಂಡತಿ ಸಿಕ್ಕಿದ್ದಾಳೆ ಅಲ್ವಾ, ಅದಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು. ನನ್ನ ಯೂಸ್ ಮಾಡ್ಕೊಂಡೆ ಅಷ್ಟೇ, ನನ್ನ ಮೇಲೆ ನಿನ್ಗೆ ಯಾವ ಲವ್ವೂ ಇಲ್ಲ.
ಪ್ಲೀಸ್ ಡಾರ್ಲಿಂಗ್, ಯಾಕೆ ಹಿಂಗೆಲ್ಲ ಮಾತಾಡ್ತೀಯಾ? ಪ್ಲೀಸ್ ಈಗೆಲ್ಲ ಮಾತಾಡಬೇಡ ನೀನು, ನನಗೆ ತುಂಬ ಮನ್ಸಿಗೆ ನೋವಾಗುತ್ತೆ. ಪ್ಲೀಸ್ ಡಾರ್ಲಿಂಗ್, ಯಾಕೆ ಮಾತಾಡ್ತೀಯ ನೀನು? ನೋಡು, ನಾನು ಹೇಳೋದು ಅರ್ಥ ಮಾಡ್ಕೊಪ್ಪ ಪ್ಲೀಸ್ ಕಣೋ.
ಬೇಡಪ್ಪ ಬೇಡ, ನಿನ್ನ ನಾಟಕಗಳೆಲ್ಲ ನೋಡಿ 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 ನನಗೂ ಲೂಸ್ ಬಂದುಬಿಟ್ಟಿದೆ ನನಗೆ ಅರುಣ್. ದಯವಿಟ್ಟು ದಯವಿಟ್ಟು ಹೊಂಟೋಗು, ನನ್ನ ಪಾಡಿಗೆ ನಾನು ಬಿಟ್ಬಿಡು, ಹೇಗೋ ಆಗುತ್ತೆ, ತಲೆಗೆಡ್ಸ್ಕೋಬೇಡ. ನಿನಗೂ ಹೇಗೋ ಹೆಂಡತಿ ಸಿಕ್ಕಿದ್ದಾಳೆ ಅಲ್ವಾ, ರುಚಿ ರುಚಿಯಾಗಿ ಅಡುಗೆ ಮಾಡಾಕ್ತಾಳೆ, ನನಗೆ ಬೇರೆ ಅಡುಗೆ ಮಾಡೋಕ್ಕೆ ಬರಲ್ಲ, ಹೇಗೋ ತಿನ್ಕೊಂಡು ಆರಾಮಾಗಿ ಇದ್ಬಿಡು. ನಾನು ಹೇಗಾದರೂ ಸಾಯ್ತೀನಿ, ನಿನಗೇನಕ್ಕೆ?
ಕಾವ್ಯ ಪ್ಲೀಸ್ ಕಾವ್ಯ, ಯಾಕೆ ಹಿಂಗೆ ಆಡ್ತಾ ಇದೀಯಾ? ನೋಡು, ಆಫೀಸಲ್ಲೆಲ್ಲ ತುಂಬ ಬೋರ್ ಆಗ್ತಾ ಇದೆ. ಏನಕ್ಕೆ ನೀನು ಡ್ಯೂಟಿಗೆ ಬಂದಿಲ್ಲ? ನನಗೆ ತುಂಬ ಬೇಜಾರಾಯಿತು. ಆಮೇಲೆ ಸ್ವೀಟಿ ಹೇಳಿದ್ಲು ಹಿಂಗೆ ಮನೇಲೇ ಉಳ್ಕೊಂಡಿದ್ದಾಳೆ ಅಂತ. ಹಬ್ಬ ಅದಕ್ಕೆ ನಾನು ಬಂದಿದ್ದು. ಪ್ಲೀಸ್ ಬಾ ನೀನು. ನೀನು ಇರಲಿಲ್ಲ ಅಂದರೆ ಅಲ್ಲಿ ನಿಜ ನನಗೆ ಕೆಲಸ ಮಾಡೋಕ್ಕೆ ಆಗಲ್ಲ.
ನೋಡು, ನಾನು ಬರಲ್ಲ ಅಂತ ಹೇಳ್ತಾ ಇಲ್ವ ನಾನು? ನನಗೂ ನಿನಗೂ ಏನು ಸಂಬಂಧ ಇದೆ? ಏನಕ್ಕೆ ಬರಬೇಕು ನಾನು? ನಾನು ಬರಲ್ಲ, ಪ್ಲೀಸ್ ಅರುಣ್ ಪ್ಲೀಸ್. ನನ್ನ ಪಾಡ ನಾನು ಬಿಟ್ಬಿಡು. ನಿಜವಾಗ್ಲೂ ಹೇಳ್ತೀನಿ, ನೀನು ಈ ಥರ ಬದಲಾಗ್ತೀಯ ಅಂತ ನನ್ನ ಕನಸಲ್ಲೂ ಎಣಿಸಿರ್ಲಿಲ್ಲ. ಏನೋ ನಾನೇ ಬಕ್ರ ಆಗದೆ ಅಂತ ನನಗೆ ಫೀಲ್ ಆಗ್ತಾಯಿದೆ ನನಗೆ. ದಯವಿಟ್ಟು ಅರುಣ್, ನನ್ನ ಪಾಡ ನಾನು ಬಿಟ್ಬಿಡು. ನನ್ನ ಸುದ್ದಿಗೆ ನೀನು ಬರಬೇಡ ಅರುಣ್, ನನ್ನ ಸುದ್ದಿಗೆ ಬರಬೇಡ ನೀನು. ತುಂಬ ಬೇಜಾರಾಗ್ಬಿಟ್ಟಿದೆ ಕಣೋ ನನಗೆ, ತುಂಬ ಮನಸ್ಸು ನೊಂದಿದ್ದೀನಿ ನಾನು. ನಿನ್ನ ಅಂತ ನಂಬ್ಕೊಂಡು 3 ವರ್ಷದಿಂದ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದೀನಿ. ಆದರೆ ನೀನು ಛೇ, ನಿಜವಾಗ್ಲೂ ನೀನು ಈ ಥರದವನು ಅಂತ ಅಂದ್ಕೊಂಡಿರಲಿಲ್ಲ. ನೀ ಬೇಕು ಅಂತಲೇ ನೀನು ಮದುವೆ ಆಗಿರೋದು ನಿಜ ನನಗೆ ಗೊತ್ತು. ಸುಮ್ಮನೆ ಏನಕ್ಕೆ ನಾಟಕ ಮಾಡ್ತೀಯಾ? ಇನ್ನೂ ಎಷ್ಟು ದಿನ ಅಂತ ನಾಟಕ ಮಾಡಿ ನಾನು ನಂಬಿಸ್ತೀಯ ನೀನು? ಹೇಳು ಪ್ಲೀಸ್ ಅರುಣ್, ನನ್ನ ಪಾಡಿಗೆ ನಾನು ಬಿಟ್ಬಿಡು, ನನ್ನ ಸವಾಸಕ್ಕೆ ಬರಬೇಡ ನೀನು.
ಏನು ಹೇಳ್ತಾ ಇದೀಯ ನೀನು? ಪ್ಲೀಸ್ ನೋಡು, ನೀನು ಬಿಟ್ಟು ನನಗೆ ಇರೋಕ್ಕಾಗಲ್ಲ ಆಯಿತಾ? ಸುಮ್ಮನೆ ಇರು. ಈ ಥರ ಎಲ್ಲ ಮಾತಾಡಿ ನನಗೆ ಮನ್ಸು ನೋವು ಮಾಡಬೇಡ ನೀನು.
ನಿನಗೆ ಮಾತ್ರ ಮನಸ್ಸಿದೆ, ನನಗಿಲ್ವಾ?
ಬೇಬಿ ಪ್ಲೀಸ್ ನೋಡು, ಬಾ, ಎಲ್ಲಾದರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಡಿನ್ನರ್ ಮುಗಿಸ್ಕೊಂಬರೋಣ.
ಡಿನ್ನರಾ? ಹೊರಗಡೆ ಸುತ್ತಕ್ಕೆ ಹೋಗೋಣ? ಓ ಮೈ ಗಾಡ್, ನಿಜ ನಿಜ ನೀನು ಈ ಮಾತು ಹೇಳ್ತಾ ಇದೀಯಾ? ನಂಗೆ ನಂಬಕ್ಕೆ ಆಗ್ತಾ ಇಲ್ಲ ಅರುಣ್. ನಿಜ ಹೇಳು, ನಿಜವಾಗ್ಲೂ ಕರ್ಕೊಂಡು ಹೋಗ್ತೀಯಾ? ಹೊಟ್ಟೆ ತುಂಬ ಹಸಿತಾ ಇದೆ ಕಣೋ. ಹೊರಗಡೆ ಸುತ್ತಿ ಎಷ್ಟು ದಿನ ಆಯಿತು, ಫುಲ್ ಮಜಾ ಮಾಡಬೇಕು. ಪ್ಲೀಸ್ ಅರುಣ್, ಕರ್ಕೊ ಹೋಗ್ತೀಯಾ?
ಹಾಂ, ಖಂಡಿತ ಕರ್ಕೊಂಡು ಹೋಗ್ತೀನಿ.
I love you Arun.
I love you too baby, I love you too.
ಸರಿ ಅರುಣ್, ನಾನು ಈಗ ಹೋಗಿ ಈಗ ರೆಡಿಯಾಗ್ಬಿಟ್ಟು ಬರ್ತೀನಿ.
ಹಾಂ, ರೆಡಿ ಆಗು, ಹೋಗೋಣ.
ಹಾಯ್ ಅರುಣ್.
ಹಾಯ್ ಸ್ವೀಟಿ.
ಯಾಕೆ ಅರುಣ್, ಏನು ನಿನ್ಗೇನು ಕೆಲಸ ಇಲ್ವಾ ಮಾಡೋಕ್ಕೆ?
ಯಾಕೆ ಸ್ವೀಟಿ, ಯಾಕೆ ಹಿಂಗಂತ ಇದೆಯಾ?
ಅಲ್ಲ ಅರುಣ್, ಮದುವೆ ಆಗಿದೆಯಾ ನೀನು? ಜವಾಬ್ದಾರಿ ಬೇಡವಾ ಸ್ವಲ್ಪ ನಿನಗೆ? ಏನಕ್ಕೆ ಹಿಂಗೆ ಆಡ್ತಿದ್ಯಾ? ಪಾಪ ಸೌಮ್ಯ ಅವರು ಎಷ್ಟೊಂದು ಒಳ್ಳೆಯವರು, ಅವರು ಮೋಸ ಮಾಡೋದು ಎಷ್ಟು ಸರಿ ನೀನು?
ನಾನೇನು ಮೋಸ ಮಾಡ್ತಾ ಇದ್ದೀನಿ? ನಾನೇನು ಅವಳಿಗೆ ಮೋಸ ಮಾಡ್ತಾ ಇಲ್ಲ. ನಾನೇನು ಅವಳ ಮದುವೆ ಆಗಬೇಕು ಅಂತ ನನಗೆ ಗುರ್ತಾಗಿದ್ದ ಮದುವೆನಾದು? ನಮ್ಮ ಅಣ್ಣನಿಗೆ ಅಂತ ಫಿಕ್ಸ್ ಆಗಿದ್ದ ಮದುವೆಗೆ ನನಗೆ ತಗ್ಲಾಕಿದ್ರು. ನಾನು ಅದನ್ನ ಒಪ್ಕೊಳ್ಳೋದೇ ಇಲ್ಲ, ನನಗಿಷ್ಟ ಇಲ್ಲ ನನಗೆ.
ಇಲ್ಲ ಅರುಣ್, ನಿಜವಾಗ್ಲೂ ಹೇಳ್ತೀನಿ, ನೀನಾಗ ಹುಡುಕಿದ್ರು ನಿನಗೆ ಆ ಥರ ಹುಡುಗಿ ಸಿಗ್ತಿರ್ಲಿಲ್ಲ ಆಯ್ತಾ? ಯಾಕೆ ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಸ್ವೀಟಿ, ಏನೇ?
ಏನ್ ನೀನು ನೋಡು, ನಮ್ಮ ಪರ್ಸನಲ್ ವಿಷಯಕ್ಕೆ ಯಾವತ್ತೂ ತಲೆ ಹಾಕ್ಬೇಡ ಅಂತ ಹೇಳಿರ್ಲಿಲ್ವಾ? ಏನಕ್ಕೆ ಅವ್ನು ಬ್ರೈನ್ ವಾಶ್ ಮಾಡ್ತಾ ಇದೀಯಾ? ಏನೇ ಕಾವ್ಯ, ನಾನೇನು ಬ್ರೈನ್ ವಾಶ್ ಮಾಡ್ತಾ ಇದ್ದೀನಿ? ಹೆಂಡ್ತಿನ ಕಟ್ಕೊಂಡು ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂತ ಹೇಳ್ತಾ ಇದ್ದೀನಿ. ಅಂದ್ರೆ ನಾನು 3 ವರ್ಷದಿಂದ ಪ್ರೀತಿಸಿರೋದು ನನ್ ಚೆನ್ನಾಗಿ ನೋಡ್ಕೊಳ್ಳೋದು ಬೇಡವಾ ಅವನು? ಯಾಕೆ ಕಾವ್ಯ ಈ ಥರ ಆಡ್ತಾ ಇದೀಯ ನೀನು? ಏನೇ ಒಂದು ಆಗ್ಬೇಕಾದ್ರೂ ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ ಅನ್ನೋದು ಗೊತ್ತು ತಾನೆ? ಏನೇ ಆ ದೇವ್ರ ಕೃಪೆ ಇಲ್ದಾನೆ ಯಾವುದೂ ಆಗಲ್ಲ. ನಿನ್ನ ಹೆಸರು ಅವನ ಹಣೆಯಲ್ಲಿ ಬರ್ದಿಲ್ಲ, ಅದರಿಂದ ಈ ಥರ ಆಗಿರೋದು. ನೀವು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಿಮ್ಗೇನು ಸ್ವಲ್ಪ ಬುದ್ಧಿ ಬೇಡವಾ? ಏ, ನೀನು ಉಪದೇಶ ಎಲ್ಲ ಕೇಳಕ್ಕಿಲ್ಲಿ ನಾವು ಕುಂತಿಲ್ಲ. ನೋಡು ಸ್ವೀಟಿ, ನೀನು ಮಾಡ್ಕೊಂಡಿದ್ದ ಮನೆಗೆ ನಾನು ಸೇರ್ ಮಾಡ್ಕೊಂಡು ಇಬ್ಬರು ರೆಂಟ್ ಕಟ್ಕೊಳ್ಳೋಣ ಅಂತ ಬಂದೆ ಅಲ್ವಾ? ಈಗ ಸ್ವಲ್ಪ ದಿನದಲ್ಲಿ ನಾನು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಮ್ಮ. ನೀನು ಈ ಉಪದೇಶ ಎಲ್ಲ ಆಡ್ಬೇಡ ನೀನು. ಯಾರೇ ಬರಲಿ ನಮ್ಮ ಮಧ್ಯದಲ್ಲಿ ನಾನು ಯಾರನ್ನು ಪ್ರವೇಶ ಮಾಡೋಕೆ ಬಿಡಲ್ಲ ನಾನು. ಅರುಣ್ ಯಾವತ್ತಿದ್ರು ನನ್ನವರು. ಹೌದಾ? ಒಂದಲ್ಲ ಒಂದಿನ ಇದಕ್ಕೆ ನೀನು ಪಶ್ಚಾತ್ತಾಪ ಪಟ್ಟೆ ಪಡ್ತೀಯಾ ನೋಡು. ಏನು ಮಾಡಬೇಕು ಏನು ಬಿಡಬೇಕು ಅಂತ ನಿನ್ನ ಕೈಲಿ ನಾನು ಹೇಳ್ಸ್ಕೋಬೇಕಾಗಿಲ್ಲ. ಸುಮ್ಮನೆ ಹೋಗು Arun, let's go.
Okay baby, come.
ಹೋಗು ಹೋಗು, ಒಂದಲ್ಲ ಒಂದಿನ ನಿನಗೆ ಅರ್ಥ ಆಗುತ್ತೆ. ಅರುಣ್, ಅವಳ ಮಾತು ಕೇಳಬೇಡ ನೀನು. ಏನೇನೋ ಬ್ರೈನ್ ವಾಶ್ ಮಾಡ್ತಾಳೆ ಅವಳು, ಸರಿಲ್ಲ ಅವಳು.
ನನಗೆ ಗೊತ್ತಿಲ್ವ ಬೇಬಿ, ನಾನು ನಿನ್ನ ಬಿಟ್ಟು ನಾನು ಯಾರನ್ನೂ ಇಷ್ಟಪಡಲ್ಲ, ನಿನ್ಗೆ ಗೊತ್ತು ತಾನೇ?
Thank you sweetheart. ನೀನು ಯಾವಾಗ ನಾನು ಮರ್ತ್ಬಿಡ್ತೀಯೋ ಅಂದ್ಕೊಂಡು ಭಯ ಆಗೋಗಿತ್ತು ನನಗೆ.
ನಾನು ಮರೆಯೋ ಚಾನ್ಸೇ ಇಲ್ಲ ನಿನ್ನ. ನಿನ್ನ ಅಷ್ಟು ಇಷ್ಟಪಡ್ತೀನಿ ನಾನು.
ನೀವುಗಳಂತೂ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಬಿಡಿ. ಮಾಡಿದ್ದು ಮಾರಾಯ ಅಂತ ಅನುಭವಿಸಿ ಅನುಭವಿಸ್ತೀರಾ ಒಂದಲ್ಲ ಒಂದಿನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.